ಅರಣ್ಯ ಇಲಾಖೆಯಿಂದ ನೂರಾರು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ಜಮೀನಿನ ಸರ್ವೆ, ಜಮೀನು ಕಳೆದುಕೊಂಡ ಆತಂಕದೊಂದಿಗೆ ಸಂತ್ರಸ್ತ ರೈತರು gudibande ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಮಯದಲ್ಲಿ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ನೂರಾರು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ನಮ್ಮ ಜಮೀನನ್ನು ಸರ್ವೆ ಮಾಡಿ ಹದ್ದುಬಸ್ತು ಮಾಡಲಾಗುತ್ತಿದೆ. ಮುಂದೆ ನಮ್ಮ ಜಮೀನನ್ನು ಕಿತ್ತುಕೊಂಡರೆ ನಾವು ಬೀದಿಗೆ ಬೀಳಬೇಕಾಗುತ್ತದೆ. ಹಾಗಾಗಿ ನಮಗೆ ಈ ಹೋರಾಟ ಅನಿವಾರ್ಯವಾಗಿದೆ ಎಂದು ತಿಳಿಸಿದರು.
ಸರ್ವೆ ಮಾಡಿಬಿಟ್ಟು ಮಾರ್ಕಿಂಗ್ ಎಲ್ಲ ಹಾಕ್ಬಿಟ್ಟವ್ರೆ, ಇದು ಸ್ಟೇಟ್ ಫಾರೆಸ್ಟ್ ಬರ್ತದೆ ಅಂತ ಹೇಳ್ಬಿಟ್ಟು. ನಮ್ಗೆ ನಮ್ಮ ತಾತರಿಂದ ಮೊದಲಿಂದ ನಮ್ಮ ಹೆಸರಲ್ಲೇ ಇದಾವೆ, ಪಾಣಿಗಳ ಸಮೇತ ನಮ್ಮ ಹತ್ರ ಇದಾವೆ, ಕೆಚ್ ಕಾಪಿ ಸಮೇತ ಇದಾವೆ. ಎಲ್ಲರ ಹೆಸರಲ್ಲಿ ಇದ್ರು ಸಹ ಇವರು ನಮ್ಗೆ ಯಾವ್ದೇ ನೋಟಿಸ್ ನೀಡ್ದಿರಾ ಇವರಷ್ಟು ಇವ್ರು ಹೋಗ್ಬಿಟ್ಟು ಸರ್ವೆ ಮಾಡ್ಕೊಂಡು ಅದ್ವಾಸ್ಗಳೆಲ್ಲ ಮಾಡ್ಕೊಂಡು ಅದನ್ನೆಲ್ಲ ಚೆಕ್ ಬಂದೆಲ್ಲ ಚೇಂಜ್ ಮಾಡ್ಕೊಂಡು ಸರ್ವೆ ನಂಬರ್ ಎಲ್ಲ ಚೇಂಜ್ ಮಾಡವ್ರೆ. ಈಗ ನೋಡಿದ್ರೆ ನಮ್ಗೆ ಯಾವ್ದೇ ನೋಟಿಸ್ ನೀಡಿಲ್ಲ. ಜಮೀನಿನಲ್ಲಿ ನಾವು ಉಳುಮೆ ಮಾಡಬಾರ್ದಂತ ಅವ್ರು ಹೇಳಿದ್ದಾರೆ ಬಂದಿರೋರು. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರ್ಬಿಡುತ್ತೆ, ನಾವೆಲ್ಲ ಮುಲ್ತಂತ ಹಾಕ್ತಿವಿ, ನೀವು ಯಾವ್ದೇ ತರ ಮಾಡ್ಬಾರ್ದು ಅಂತ. ಇವ್ರಿಗೆ ಪಾಪ ಏನ್ ಗೊತ್ತಾಗಲ್ಲ, ಜಮೀನ್ ಹತ್ರ ಹೋಗಿರೋರ್ಗೆ ಅವ್ರು ಯಾರು ಅನ್ನೋದು ಗೊತ್ತಾಗಲ್ಲ, ಇವ್ರು ಕೇಳಲ್ಲ, ಅವ್ರ ಮಾತಿಗೆ ಕೇಳ್ಬಿಟ್ಟು ಬಂದು ಹೇಳವ್ರೆ. ನಮ್ಗೆ ಯಾವ ತರ ನೋಟಿಸ್ ಕೊಟ್ಟಿಲ್ಲ, ನಮ್ ಜಮೀನಿಗೆ ಈ ತರ ಸರ್ವೆ ಮಾಡ್ಬಿಟ್ಟು ಪೂರ್ತಿ ಅವರು ಅಡ್ವಾನ್ಸ್ಗೆಲ್ಲ ಹಾಕೊಂತ ಇದ್ದಾರೆ. ನಮ್ಮ ಹತ್ರ ಪಾಣಿಗಳು ಕೆಚ್ ಕಾಪಿ ಎಲ್ಲ ಸಮೇತ ಇದಾವೆ. ನಮ್ಮ ತಾತ ಮುತ್ತಾತ ಕಾಲದಿಂದ ಅದು ನಮ್ಮ ಜಮೀನಿಗೆ, ನಾವು ಹೊಸದಾಗಿ ಹೋಗಿ ಮಾಡ್ಕೊಂಡಿರೋದಲ್ಲ, ಒಂದ್ 30 ವರ್ಷದಿಂದ ಅಲ್ಲ, ಒಂದ್ 80 ವರ್ಷದಿಂದ ಮೊದಲಿಂದಾನೇ ಇದಾವೆ ನಮ್ಗೆ ಅವು ಜಮೀನುಗಳು. ಇವರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನಗರ ಘಟಕದ ಸಂಚಾಲಕ ಲಕ್ಷ್ಮೀನಾರಾಯಣ ಮಾತನಾಡಿ, ಚದುಮನಹಳ್ಳಿಯ ಸರ್ವೆ ನಂಬರ್ 27ರಲ್ಲಿನ ಜಮೀನನ್ನು ನೂರಾರು ರೈತರು ಹಲವಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡಿದ್ದು, ಈಗ ಕೆಲವು ಅರಣ್ಯ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಸರ್ವೆ ಮಾಡಿ ಹದ್ದುಬಸ್ತನ್ನು ಗುರುತಿಸಿದ್ದಾರೆ. ಇದರಿಂದ ರೈತರಿಗೆ ದಿಕ್ಕು ತೋಚದಂತಾಗಿದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಜಮೀನು ಕಸಿದುಕೊಳ್ಳಬಾರದು ಎಂದು ಆಗ್ರಹಿಸಿದರು.
ಮಾನ್ಯರೇ, ವಿಷಯ: gudibande ತಾಲೂಕು ಕಸಬಾ ಹೋಬಳಿ ಚದುಮನಹಳ್ಳಿ ಗ್ರಾಮ ಸರ್ವೆ ನಂಬರ್ 27ರಲ್ಲಿ ಸಾಗುವಳಿ ಮಾಡುತ್ತಿರುವ ಬಡ ರೈತರ ಜಮೀನುಗಳಿಗೆ ಮಾರ್ಕ್ ಹಾಕಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇದೇ gudibande ತಾಲೂಕು ಕಸಬಾ ಹೋಬಳಿ gudibande ಟೌನ್ನ ಸಾರ್ವಜನಿಕರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇದೇ gudibande ತಾಲೂಕು ಕಸಬಾ ಹೋಬಳಿ ಚದುಮನಹಳ್ಳಿ ಗ್ರಾಮ ಸರ್ವೆ ನಂಬರ್ 27ರಲ್ಲಿ 200ರಿಂದ 300 ಕುಟುಂಬಗಳು ಸಾಗುವಳಿ ಮಾಡಿಕೊಂಡು ಬಡ ರೈತರು ಜೀವನ ನಡೆಸುತ್ತಿದ್ದು, ಸುಮಾರು 500 ವರ್ಷಗಳಿಂದ ಸಾಗುವಳಿ ಮಾಡುತ್ತಿದ್ದಾರೆ. ಈ ಬಡ ರೈತರಿಗೆ ಈ ಜಮೀನು ಬಿಟ್ಟು ಬೇರೆ ಎಲ್ಲೂ ಜಮೀನು ಇರುವುದಿಲ್ಲ. ಆದರೆ ಈ ಜಮೀನುಗಳಿಗೆ ಇತ್ತೀಚೆಗೆ ಫಾರೆಸ್ಟ್ ಆಫೀಸ್ನಿಂದ ಮಾರ್ಕ್ ಮಾಡಿ ಈ ಜಮೀನುಗಳು ಸರ್ಕಾರಕ್ಕೆ ಒತ್ತುವರಿ ಮಾಡಿಕೊಳ್ಳುತ್ತೇವೆ ಎಂದು ರೈತರಿಗೆ ತಿಳಿಸಿರುತ್ತಾರೆ. ಆದ್ದರಿಂದ ಈ ಜಮೀನುಗಳು ಬಡ ರೈತರಿಗೆ ದಿಕ್ಕು ತೋಚದಂತಾಗಿದೆ, ತುಂಬಾ ಅಶಾತರಾಗಿರ್ತಾರೆ. ಆದ್ದರಿಂದ ತಾವುಗಳು ದಯವಿಟ್ಟು ಈ ಜಮೀನುಗಳು ಆಯಾ ರೈತರಿಗೆ ನೀಡಿ ಈ ಬಡ ರೈತರಿಗೆ ನೆರವಾಗಲು ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ.
ನಂತರ ಈ ಕುರಿತಾದ ಮನವಿ ಪತ್ರವನ್ನು ಸಂತ್ರಸ್ತ ರೈತರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರು gudibande ತಹಸೀಲ್ದಾರ್ ಮನೀಷಾರವರಿಗೆ ಸಲ್ಲಿಸಿದರು. ಈ ಸಮಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನಗರ ಘಟಕದ ಸಂಚಾಲಕ ಲಕ್ಷ್ಮೀನಾರಾಯಣ, ಮುಖಂಡರಾದ G Narasimhamurthy, Brahmanarahalli Narasimhamurthy, Nagaraj R, Manjunath A, Chikkanarasimhappa V, Sriramappa ಮೊದಲಾದವರಿದ್ದರು. ದೂರವಾಣಿ ಗಂಗಾಧರ್, gudibande.